ಕಷ್ಟ ಮೆಟ್ಟಿ ಧೈರ್ಯದಿಂದ ಬಾಳಿದ ಅಂಬೇಡ್ಕರ್. ರಾಮ್ಜಿ ಸಕ್ಪಾಲ್ ಭೀಮ್ಬಾಯಿ ಹದಿನಾಲ್ಕನೇ ಮಗನಾಗಿ ಜನಿಸಿದ ಭೀಮರಾಯ ಜನಿಸಿದ ಆರು ವರ್ಷಕ್ಕೆ ಹೆತ್ತ ತಾಯಿ ಸತ್ತು ಹೋಗಲು. ರಾಮ್ಜಿ ಸಕ್ಪಾಲ್ ಭೀಮ್ಬಾಯಿ ಹದಿನಾಲ್ಕನೇ ಮಗನಾಗಿ ಜನಿಸಿದ ಭೀಮರಾಯ್ ಜನಿಸಿದ ಆರು ವರ್ಷಕ್ಕೆ ಹೆತ್ತ ತಾಯಿ ಸತ್ತು ಹೋಗಲು. ಸೋದರತ್ತೆಯು ಸಾಕಿದಳು, ನೀತಿ ಪಾಠ ದಿನವೂ ತಂದೆ ಹೇಳಲು, ಸಮಾಜವು ಅವಮಾನಿಸಲು ಗಟ್ಟಿಯಾಗಿ ಮೆಟ್ಟಿ ನಿಲ್ಲಲು. ಸೋದರತ್ತೆಯು ಸಾಕಿದಳು, ನೀತಿ ಪಾಠವು ದಿನವೂ ತಂದೆ ಹೇಳಲು, ಸಮಾಜವು ಅವಮಾನಿಸಲು ಗಟ್ಟಿಯಾಗಿ ಮೆಟ್ಟಿ ನಿಲ್ಲಲು. ಓದಿನಲ್ಲಿ ಜಾಣನಿರಲು ಭೀಮನಿಗೆ ಅಂಬೇಡ್ಕರ್ ಗುರು ಸಿಗಲು, ಅವರ ಮಾರ್ಗದರ್ಶನದಿ ದೊರಕಿತು ಹೆಸರೊಂದು ಅಂಬೇಡ್ಕರ್ ಎಂದು. ಓದಿನಲ್ಲಿ ಜಾಣನಿರಲು ಭೀಮನಿಗೆ ಅಂಬೇಡ್ಕರ್ ಗುರು ಸಿಗಲು, ಅವನ ಮಾರ್ಗದರ್ಶನದಿ ದೊರಕಿತು ಹೆಸರೊಂದು ಅಂಬೇಡ್ಕರ್ ಎಂದು. ಜಾತಿ ಪದ್ಧತಿ ನಿರ್ಮೂಲನೆ ಮಾಡಲು, ವರದಕ್ಷಿಣೆ ವಿರೋಧಿ ಕಾಯ್ದೆ ತರಲು, ಶೋಷಿತರಿಗೆ ರಕ್ಷಣೆ ನೀಡಲು ಕಟಿಬದ್ಧವಾಗಿ ನಿಂತ ಅಂಬೇಡ್ಕರ್. ಜಾತಿ ಪದ್ಧತಿ ನಿರ್ಮೂಲನೆ ಮಾಡಲು, ವರದಕ್ಷಿಣೆ ವಿರೋಧಿ ಕಾಯ್ದೆ ತರಲು, ಶೋಷಿತರಿಗೆ ರಕ್ಷಣೆ ನೀಡಲು ಕಟಿಬದ್ಧವಾಗಿ ನಿಂತ ಅಂಬೇಡ್ಕರ್. ಸೂರ್ಯನಂತ ತೇಜಸ್ಸು, ಸರಸ್ವತಿಯ ವರಪುತ್ರ, ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್, ನೊಂದು ಬೆಂದ ಸ್ಫಟಿಕದ ಮಾಣಿಕ್ಯ ನೀವು, ನೊಂದು ಬೆಂದ ಸ್ಫಟಿಕದ ಮಾಣಿಕ್ಯ ನೀವು. ಅವಕಾಶಕ್ಕಾಗಿ ಧನ್ಯವಾದ.